Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಸಂಬಂಧ, ನಿಮ್ಮ ಮತ್ತ ನಿಮ್ಮ ಪರ್ಸನ್ ನಡುವೆ ಏನ್ ಸಂಬಂಧ ಇದೆ, ಅದು ಮತ್ತೆ ಸರಿ ಹೋಗ್ಬೋದಾ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ಆಲ್ಸೋ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ನಿಮ್ಮ ಪರ್ಸನ್ ಮುಖ ಅಥವಾ ಅವರ ಹೆಸರನ್ನ ಹೇಳ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ, ಓಕೆನಾ? ನಾನಿಲ್ಲಿ ಐದ್ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕೋ ಪ್ರಯತ್ನನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಳು ಕೂಡ ನಿಮಗೆ ಮೊದಲೇನೆ ಬಂದು ತಲುಪತ್ತೆ, ಓಕೆನಾ? ಸೊ ತಡ ಮಾಡದೆ ನಾವು ಐದ್ ಕಾರ್ಡ್ಸ್ ನ ತೆಗಿಯೋಣ, ನೋಡೋಣ ನಿಮ್ಮ ಮತ್ತೆ ನಿಮ್ಮ ಪರ್ಸನ್ ನಡುವೆ ಇರುವಂತಹ ಭಿನ್ನಾಭಿಪ್ರಾಯ ದೂರ ಆಗಿ ನಿಮ್ಮ ಸಂಬಂಧ ಮತ್ತೆ ಸರಿ ಹೋಗ್ಬೋದಾ ಅಂತ ಹೇಳಿ, ಓಕೆನಾ? ಇಲ್ಲಿ ಮೊದಲನೇ ಕಾರ್ಡು ನಮಗೆ ಸೆವೆನ್ ಆಫ್ ಸಾರ್ಟ್ಸ್ ಬಂದಿದೆ. ಸೆವೆನ್ ಆಫ್ ಸಾರ್ಟ್ಸ್, ಓಕೆನಾ? ಸೊ ಮೊದಲನೇ ಕಾರ್ಡು ನಮಗೆ ಸೆವೆನ್ ಆಫ್ ಸಾರ್ಟ್ಸ್ ಬಂದಿದೆ. ಈ ಒಂದು ಕಾರ್ಡು ನಮಗೆ ತುಂಬಾನೇ ಆ ಒಂಥರ ಥೆಫ್ಟಿಂಗ್ ಕಾರ್ಡು. ಮೇ ಬಿ ನಿಮ್ಮ ಒಂದು ಅಥವಾ ನಿಮ್ಮ ನೆನಪುಗಳಾಗಿರ್ಬೋದು ಅಥವಾ ಆ ಒಂದು ವ್ಯಕ್ತಿಯ ನೆನಪುಗಳನ್ನ ನಿಮ್ಮ ಜೀವನದಲ್ಲಿ ತುಂಬಾನೇ ಜಾಸ್ತಿ ಬಿಟ್ಟು ಹೋಗಿರುವಂತದ್ದು ಕಾಣಿಸ್ತಾ ಇದೆ. ಆ ತುಂಬಾ ನೆನಪುಗಳನ್ನು ಬಿಟ್ಟು ಹೋಗಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಟ್ the same time ತುಂಬಾ ಸೆಲ್ಫಿಶ್ ಆಗಿ ನಡ್ಕೊಂಡಿರೋದು, ಸ್ವಲ್ಪ ಫ್ರಾಡ್ ಮಾಡಿರೋದು, ಚೀಟಿಂಗ್, ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಮಾಡಿರೋದು, ಥೆಫ್ಟಿಂಗ್ ಕಾರ್ಡ್. ನಿಮ್ಮ ಬಳಿ ಥೆಫ್ಟಿಂಗ್ ಅಂದ್ರೆ ಏನ್ ಹೇಳಿ, ಏನೋ ಒಂದು ಕತ್ಕೊಂಡು ಹೋಗಿರೋದು ಅಂತ ಹೇಳಿ. ನಿಮ್ಮ ಬಳಿ ಇರುವಂತಹ ಯಾವುದೋ ಒಂದು ಆ ಏನೋ ಒಂದು ಅಮೂಲ್ಯವಾದ ಪ್ರೀತಿ ಇರ್ಬೋದು, ಯಾವುದೋ ಒಂದು ನಂಬಿಕೆ ಇರ್ಬೋದು, ಅಥವಾ ನಿಮ್ಮ ಇನ್ನೋಸೆನ್ಸ್ ಇರ್ಬೋದು, ಮುಗ್ಧತೆ, ಇದನ್ನೆಲ್ಲ ಕತ್ಕೊಂಡು ಅಥವಾ ಅವರು ಅವ್ರ ಜೊತೆನೆ ಹೋಗುವಾಗ ತಗೊಂಡು ಹೋಗಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. And most of the time ಇದು ಒಂದು ಪವಿತ್ರವಾದ ಪ್ರೀತಿ. ಇನ್ ಕೇಸ್ ಏನಾದ್ರು ಫಸ್ಟ್ ಲವ್ ಆಗಿದೆ, ಡೆಫಿನೆಟ್ಲಿ ನಿಮ್ಮ ಪ್ರೀತಿನೂ ಸಹ ತಗೊಂಡು ಹೋಗಿದ್ದಾರೆ. ಅಂಡ್ ತುಂಬಾ ಇಲ್ಲಿ ಹಾರ್ಟಿನ ಹಾರ್ಟ್ಗೆ ಜಾಸ್ತಿ ಬುದ್ ಇದ್ ಮಾಡೋದಕ್ಕಿಂತ, ಫೀಲಿಂಗ್ಸ್ಗೆ ಬೆಲೆ ಕೊಡೋಕ್ಕಿಂತ ಬುದ್ಧಿಗೆ ಜಾಸ್ತಿ ಬೆಲೆ ಕೊಟ್ಟಿದ್ದಾರೆ. It's just a mind game. ತುಂಬಾನೇ ಜಾಸ್ತಿ ಮೈಂಡ್ ಗೇಮ್ ಓಡಿದೆ ಇಲ್ಲಿ. ಚೀಟಿಂಗ್ ಅನ್ನೋದು ಆಗಿದೆ. ಕೆಲವೊಂದ್ಸರಿ ನೆಗೆಟಿವ್ ಆಗಿ ಕೂಡ ಈ ಕಾರ್ಡು ನೆಗೆಟಿವ್ ವ್ಯೂ ಇಂದನೂ ಕೂಡ ನೋಡ್ಬೋದು ಈ ಕಾರ್ಡ್ನ. ಕೆಲವೊಂದು ಲೀಗಲ್ ಪ್ರಾಬ್ಲಮ್ಸ್ ಕೂಡ ತೋರಿಸ್ತಾ ಇದೆ. ನಿಮ್ಮ ಮತ್ತೆ ಅವರ ನಡುವೆ ಏನಾದ್ರೂ ಜಗಳ ಆಗಿದ್ರೆ ಡೆಫಿನೆಟ್ಲಿ ಅದು ಲೀಗಲ್ ಪ್ರಾಬ್ಲಮ್ ವರ್ಗೂ ಕೂಡ ಹೋಗಿರುವಂತ ಚಾನ್ಸಸ್ ಇದೆ. ಅಥವಾ ಕೋರ್ಟು ಕೇಸು, ಡಿವೋರ್ಸ್, ಸಪರೇಷನ್ ಈ ತರ ಕೂಡ ಹೋಗಿರ್ಬೋದು. ಅಲ್ಲ ಇಲ್ಲ ಅಂದ್ರೆ ಇನ್ ಕೇಸ್ ನಿಮ್ಮ ಬಳಿ ಇರುವಂತ ಹಣ ಅಥವಾ ಏನಾದ್ರೂ ಒಂದು ತಗೊಂಡು ಅದರಿಂದ ಏನಾದ್ರೂ ಪ್ರಾಬ್ಲಮ್ ಆಗಿ ಅದು ಕೂಡ ಲೀಗಲಿ ಪ್ರಾಬ್ಲಮ್ ಆಗಿರುವಂತ ಚಾನ್ಸಸ್ ಇದೆ. ಡೆಫಿನೆಟ್ಲಿ ಒಂದು ಮೈಂಡ್ ಗೇಮ್, ಒಂಥರ ಥೆಫ್ಟಿಂಗ್ ಕಾರ್ಡ್ ಇದು, ಕಳ್ತನ ಬುದ್ಧಿ ಇರತ್ತಲ್ಲ ಆ ತರ ಕಾರ್ಡ್ ಇದು. ಸೆಲ್ಫಿಶ್ ಕೂಡ ತುಂಬಾ ಕ್ಲವರ್ ಆಗಿ ಆಕ್ಟ್ ಮಾಡಿರುವಂತದ್ದು ನಿಮ್ ಜೊತೆ, ಅದನ್ನು ಕೂಡ ತೋರಿಸ್ತಾ ಇದೆ. ತುಂಬಾ ಜಾಸ್ತಿ ಫೀಲಿಂಗ್ಸ್ಗೆ ಬೆಲೆ ಸಿಕ್ಕಿಲ್ಲ ಇಲ್ಲಿ ನಿಮಗೆ. ಫೀಲಿಂಗ್ಸ್ಗಿಂತ ಜಾಸ್ತಿ ಬ್ರೈನ್ ನ ಯೂಸ್ ಮಾಡಿ ನಿಮ್ಮನ್ನ ಯಾವ ತರ ಒಂದು ನಿಮ್ಮ ನಿಮ್ ಕಡೆಯಿಂದ ಏನು ಉಪಯೋಗ ಆಗತ್ತೆ ಅಂತ ಹೇಳಿ ಸೊ ಅದನ್ನು ಮಾತ್ರ ಪಡ್ಕೊಂಡು ಹೋಗಿರುವಂತ ಒಂದು ಕಾರ್ಡ್ ಇದು. ಆ ಒಂಥರ ಏನಂತ ಹೇಳ್ಬೋದು, ಪ್ರೀತಿನೂ ಕೂಡ ಎತ್ಕೊಂಡು ಹೋಗಿರೋ ಚಾನ್ಸಸ್ ಇದೆ. ಅಂಡ್ ಈಗೋ, ತುಂಬಾನೇ ಈಗೋ ಕ್ಲಾಶಸ್ ಆಗಿರುವಂತದ್ದು ಕೂಡ ಇದೆ. And at the same time silent ಆಗಿ ವಾಕ್ ಅವೇ ಮಾಡಿರುವಂತದ್ದು, ನಿಮಗೆ ಹೇಳ್ದೇನೆ, ಇನ್ಫಾರ್ಮ್ ಮಾಡ್ದೇನೆ ಅಥವಾ ಏನೂ ಕ್ಲಾರಿಟಿ ಕೊಡದೆ ಸುಮ್ನೆ ಅವ್ರ ಪಾಡಿಗೆ ಅವ್ರು ಹೋಗಿರುವಂತದ್ದು ಎಲ್ಲ ತಗೊಂಡು ಆ ತರ ಕೂಡ ಕಾಣಿಸ್ತಾ ಇದೆ. ಒಂಥರ ವಿಕ್ಟಿಮ್ ಕಾರ್ಡ್ ಅಂತಾನೆ ಹೇಳ್ಬೋದು. ನೀವು ವಿಕ್ಟಿಮ್ ಆಗಿರ್ಬೋದು. ಸೊ ಏನಪ್ಪಾ ನನಗೆ ಹಿಂಗಾಯ್ತು ಅನ್ನೋ ತರ. ಅಂಡ್ ಒಂಥರ ಎರಡ್ ಕಡೆ fight, but still one person silent ಆಗಿ ಮೂವ್ ಆನ್ ಆಗಿರೋದು, ನಿಮಗೆ ಅದರಿಂದ ತುಂಬಾನೇ ಹೊಡೆತ ಬಿದ್ದಿರುವಂತದ್ದು ಅದು ಕೂಡ ಆಗಿದೆ ಇಲ್ಲಿ. ಸೆವೆನ್ is stand for ತುಂಬಾನೇ ಸೀಕ್ರೆಟಿವ್ ಆಗಿರುವಂತ ಪರ್ಸನ್, ತುಂಬಾ ಸೀಕ್ರೆಟಿವ್ ಆಗಿ ಆಪರ್ಚುನಿಟೀಸ್ ನ ಯೂಸ್ ಮಾಡಿ ಅಪೀಲ್ ಏನೂ ಕ್ಷಮೆ ಕೇಳ್ದೆ ಏನಾಗಿದೆ ಅಂತ ಎಕ್ಸ್ಪ್ಲೇನ್ ಮಾಡದೆ ಸುಮ್ನೆ ಅವ್ರ ಪಾಡಿಗೆ ಅವರು ಹೋಗಿರುವಂತದ್ದು. ಆ ಡೆಫಿನೆಟ್ಲಿ ಅವರಿಗೆ ಆ ಎನರ್ಜಿ ಇದೆ, ಬೇಕು ಅಂದಿದ್ರೆ ಒಳ್ಳೆ ರೀತಿಲಿ ಇದನ್ನ ಕ್ರಿಯೇಟ್ ಮಾಡ್ಬೋದಿತ್ತು. ಬಟ್ ಸ್ಟಿಲ್ ಏನೂ ಲೈಕ್ ಇವನು ನಾನು ಹೇಳಿದ್ನಲ್ಲ, ಸುಮ್ನೆ ಎಲ್ಲ ಎತ್ಕೊಂಡು ಹೋಗಿರೋ ತರ ಆ ತರ. ಅಂಡ್ ಸೈಲೆಂಟ್ ಆಗಿ ಮೂವ್ ಆನ್ ಆಗಿರುವಂತದ್ದು ಅದು ಕೂಡ ತುಂಬಾನೇ ಮೇಜರ್ ಆಗಿ ನಿಮಗೆ ಪೆಟ್ಟನ್ನ ಕೊಟ್ಟಿರುವಂತ ಚಾನ್ಸಸ್ ಇದೆ. ಡೆಫಿನೆಟ್ಲಿ ಇಲ್ಲಿ ನಿಮಗಾಗಿರುವಂತ ಮೋಸಗಳು ಗೊತ್ತಾಗ್ತಾ ಇದೆ. ಇನ್ನು ನೆಕ್ಸ್ಟ್ ನನಗೆ ಪೇಜ್ ಆಫ್ ಸೋರ್ಡ್ಸ್ ಬಂದಿದೆ. ಪೇಜ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಪೇಜಸ್ ಅಂದ್ರೆ ಆ, ತುಂಬಾನೇ ಯಂಗ್ ಎನರ್ಜಿ ಇರುವಂತವ್ರು. ಮೇ ಬಿ ನೀವು ಅಥವಾ ಅವರು ಯಾರೋ ಒಬ್ರು ತುಂಬಾ ಚಿಕ್ಕ ಏಜ್ ಅವರಾಗಿರ್ಬೋದು ಅಥವಾ ಕಡಿಮೆ ಏಜ್ ಆಗಿರುವಂತವ್ರು ಆಗಿರ್ಬೋದು. ತುಂಬಾನೇ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇಲ್ಲ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ಗೊತ್ತೇ ಗೊತ್ತಾಗಲ್ಲ.
ಮೇ ಬಿ ನೀವು ಏಜು ಚಿಕ್ಕದಿದ್ದಾಗ ಕೂಡ ಅಥವಾ ಕಡಿಮೆ ಏಜ್ ಅವರಿದ್ದಾಗ ಕೂಡ ಈ ಒಂದು ಇನ್ಸಿಡೆಂಟ್ ಆಗಿರುವಂತ ಚಾನ್ಸಸ್ ಇದೆ. ನಿಮ್ಮ ಮತ್ತೆ ಅವರ ಮಧ್ಯೆ ಏನು ಸಪ್ರೇಷನ್ ಅನ್ನೋದಿದೆ, ಅದು ಆಗಿರುವಂತ ಚಾನ್ಸಸ್ ಇದೆ. ಆ ವ್ಯಕ್ತಿಗೆ ಒಂದು ಯಾವ ತರ ತಗೊಂಡ್ ಹೋಗ್ಬೇಕು ಅಂತ ಗೊತ್ತಿರಲ್ಲ, ಸರಿಯಾದ ಕ್ಲಾರಿಟಿ ತಗೊಂಡಿರಲ್ಲ. ಇನ್ ಕೇಸ್ ನಿಮ್ಮ ಬಗ್ಗೆ ಯಾರಾದ್ರೂ ಏನಾದ್ರೂ ಬಂದು ಹೇಳಿದ್ರೆ ಡೆಫಿನೆಟ್ಲಿ ಆ ಪರ್ಸನ್ ಕಣ್ ಮುಚ್ಕೊಂಡು ಹೌದು ಇದೇ ಇರ್ಬೋದು ಅಂತ ನಂಬಿರುವಂತ ಚಾನ್ಸಸ್ ಇಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಕ್ಲಾರಿಟಿನ ತಗೊಂಡಿಲ್ಲ ಏನು ಅಂತ ಹೇಳಿ ಕೂತು ಮಾತಾಡೋದಾಗಿರ್ಲಿ ಅಥವಾ ನಿಮ್ಮ ಒಂದು ಅಭಿಪ್ರಾಯ ಅಥವಾ ನಿಮ್ ಕಡೆಯಿಂದ ಏನ್ ಬರುತ್ತೆ ಅದನ್ನು ಕೂಡ ಕೇಳಿಲ್ಲ. It's like truth, ಕೆಲವೊಂದು ಸತ್ಯ ಬೆಳಕಿಗೆ ಬಂದಿರುವಂತದ್ದು ಕೂಡ ಗೊತ್ತಾಗ್ತಾ ಇದೆ. ಅಂಡ್ ತುಂಬಾನೇ ಸೂಪರ್ಫಿಷಿಯಲ್, ಮೇಲೆ ಮೇಲೇನೆ ನೋಡ್ಬಿಟ್ಟು ಮೇಲಿಂದಾನೆ ತುಂಬಾ ಇಮ್ಮೆಚೂರ್ ಆಗಿ ಅವರು ಥಿಂಕ್ ಮಾಡಿರೋದಿರ್ಬೋದು, ಇಮ್ಮೆಚೂರ್ ಆಗಿ ಅವರು ಆಕ್ಟ್ ಮಾಡಿ ನಿಮ್ಮಿಂದ ಮೂವ್ ಆನ್ ಆಗಿರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ತುಂಬಾ ಜಾಸ್ತಿ ಕ್ಲಾರಿಟಿಗಳ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ, ವೆರಿ ಇಮ್ಮೆಚೂರ್ ಎಜು ಎನರ್ಜಿ. ಅಂಡ್ ಅವರು ಕೆಲವೊಂದ್ಸರಿ ಹೆಂಗೆ ಅಂತ ಹೇಳಿದ್ರೆ ತುಂಬಾ ಜಾಸ್ತಿ ಸೆನ್ಸಿಟಿವ್ ವಿಷಯಗಳು ಗೊತ್ತಾಗಲ್ಲ, ಯಾವ ಪರ್ಸನ್ ಎಷ್ಟು ಸೆನ್ಸಿಟಿವ್ ಇದಾರೆ ಅಂತ ಗೊತ್ತಾಗಲ್ಲ. ಸುಮ್ನೆನೆ ಮಾತಾಡೋದು ಅಥವಾ ಸುಮ್ನೆ ಏನ್ ಬಾಯಿಗೆ ಬರುತ್ತೆ ಅದನ್ನ ಹೇಳ್ಬಿಡೋದು. ನೆಕ್ಸ್ಟ್ ಆಪೋಸಿಟ್ ಪರ್ಸನ್ ಏನು ಅದರಿಂದ ಅವ್ರಿಗೇನ್ ಎಫೆಕ್ಟ್ ಆಗತ್ತೆ, ಅವ್ರಿಗೆ ಎಷ್ಟು ಸಮಸ್ಯೆಗಳಾಗ್ಬೋದು, ಅವ್ರಿಗೆ ಎಷ್ಟು ನೋವು ಆಗತ್ತೆ ಅನ್ನೋದು ಈ ವ್ಯಕ್ತಿಗೆ ಗೊತ್ತೇ ಆಗಲ್ಲ. ಆ ತರ ಒಂದು ಇದಿದೆ ತುಂಬಾ. ಸೊ ಆ ತರ ಕೂಡ ನಿಮ್ಗೂ ಕೂಡ ಏನಾದ್ರೂ ಮಾತಾಡಿದಾಗ ಅವರಿಗೆ ಏನ್ ಸೆನ್ಸಿಟಿವ್ ಅಂದ್ರೆ ನೀವೇನ್ ಅನ್ಕೊಳ್ತೀರಾ, ನಿಮ್ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ, ಅಥವಾ ಸಡನ್ ಆಗಿ ಈ ತರ ಹೋದ್ರೆ ಯಾವ ತರ ಇರತ್ತೆ, ಏನೇನು ಯೋಚನೆ ಮಾಡ್ದಲೆ ಸುಮ್ನೆ ಮೂವ್ ಆನ್ ಆಗಿರುವಂತದ್ದು ಇದು ತುಂಬಾನೇ. ಇಲ್ಲೂ ಅಷ್ಟೇನೆ ಅವ್ರಿಗೆ ಒಂದು ನಿಮಗೆ ಸತ್ಯಗಳು ಗೊತ್ತಾಗಿರುವಂತದ್ದು, ಬಟ್ ಆ ವ್ಯಕ್ತಿ ಕ್ಲಾರಿಫಿಕೇಶನ್ ತಗೊಂಡಿಲ್ಲ, ಆ ವ್ಯಕ್ತಿಗೂ ಏನೋ ಒಂದು ಗೊತ್ತಾಗಿರುವಂತದ್ದು ಆಗಿರ್ಬೋದು, ಬಟ್ ಕೂತ್ ಮಾತಾಡ್ಕೊಂಡಿದ್ರೆ ಸರಿ ಹೋಗ್ತಿತ್ತು, ಬಟ್ ಆ ಕೆಲ್ಸ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ನಮಗೆ ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಏಸ್ ಆಫ್ ಪೆಂಟಿಕಲ್ಸ್ ಬಂದು ಆ, ಒಂಥರ ಈ ವ್ಯಕ್ತಿಗೆ ಮೋಸ್ಟ್ಲಿ ಇವಾಗ ರಿಗ್ರೆಟ್ ಆಗ್ತಿರ್ಬೋದು, ಅವ್ರು ಮಾಡಿರೋಂಥ ತಪ್ಪಿನ ಅರಿವು ಆಗ್ತಿರ್ಬೋದು, ಸಿಕ್ಕಂತ ಒಳ್ಳೆ ಆಪರ್ಚುನಿಟಿ ಅಥವಾ ಒಳ್ಳೆ ಪರ್ಸನ್ ಅವರು ಕಳ್ಕೊಂಡಿರುವಂತ ಅರಿವು ಇವಾಗ ಆಗಿದೆ. ಮೇ ಬಿ ನೀವು ಈ ಪರ್ಸನ್ ಇಂದ ಇವರು ಬಿಟ್ಟೋದ್ಮೇಲೆ ಮೂವ್ ಆನ್ ಆಗಿರ್ಬೋದು, ಅಥವಾ ನೀವು ಅವರಿಂದ ಮುಂದೆ ಹೋಗಿರ್ಬೋದು, ಹೊಸ ಒಂದು ರಿಲೇಶನ್ಶಿಪ್ ಏನಾದ್ರೂ ಸಿಕ್ಕಿ ಅಥವಾ ಮ್ಯಾರೇಜ್ ಏನಾದ್ರೂ ಆಗಿ ನೀವು ಅವರಿಂದ ಮುಂದೆ ಹೋಗಿರ್ಬೋದು. ನಿಮ್ಮ ಒಂದು ಈ ಏನು ಆಪರ್ಚುನಿಟಿ ನಿಮಗ್ ಸಿಕ್ಕಿರೋದು ಯೂನಿವರ್ಸ್ ಕಡೆಯಿಂದ ಸಿಕ್ಕಿರ್ಬೋದು. ಸೊ ಅದನ್ನ ನೀವು ಯೂಸ್ ಮಾಡ್ಕೊಂಡು ಈ ವ್ಯಕ್ತಿಯಿಂದ ಫಾರ್ವರ್ಡ್ ಆಗಿದ್ದೀರಾ ಅಥವಾ ಮುಂದೆ ಹೋಗಿರುವಂತದ್ದು ಇವಾಗ ಗೊತ್ತಿದೆ. ಈ ಪರ್ಸನ್ ಇವಾಗ ತುಂಬಾನೇ ರಿಗ್ರೆಟ್ ಮಾಡ್ಕೊಳ್ತಾ ಇದ್ದಾರೆ. ತುಂಬಾ ಪೊಟೆನ್ಶಿಯಲಿ ನೀವು ಯಾವ ತರ ಆಪರ್ಚುನಿಟೀಸ್ ನ ಯೂಸ್ ಮಾಡ್ಕೊಂಡು ಸ್ಟೇಬಲ್ ಆಗಿ ನಿಮ್ಮ ಲೈಫ್ ನ ಸೆಟ್ ಮಾಡ್ಕೊಂಡಿದ್ದೀರಾ ಅನ್ನೋದು ಕೂಡ ಇವರಿಗೆ ಗೊತ್ತು. ಅಂಡ್ ಇವರು ಯಾವುದೋ ಒಂದು ಪರ್ಸನ್ ಅಥವಾ ಆಪರ್ಚುನಿಟೀಸ್ ಆಗಿರ್ಬೋದು ಅಥವಾ ನಿಮ್ಮ ಲವ್ ರಿಲೇಶನ್ಶಿಪ್ ಕಳ್ಕೊಂಡಿದ್ರಲ್ಲ, ಅದರ ಅರಿವು ಇವಾಗ ಇವ್ರಿಗೆ ಆಗ್ತಾ ಇದೆ. ಆ ನಿಮ್ಮ ಗ್ರೋತ್ ಕೂಡ ನೋಡ್ತಾ ಇದ್ದಾರೆ, ನೀವೆಷ್ಟು ಸೆಕ್ಯೂರ್ಡ್ ಆಗಿದ್ರಿ ಅನ್ನೋದು ಕೂಡ ನೋಡ್ತಾ ಇದ್ದಾರೆ. ಯೂನಿವರ್ಸ್ ಅವರಿಗೆ ಡೋರ್ನ ಓಪನ್ ಮಾಡಿ ಪ್ರೀತಿನ ಆಫರ್ ಮಾಡಿತ್ತು, ಅದು ಒಂದು ಒಳ್ಳೆ ಪ್ರೀತಿ ಆಗಿರ್ಬೋದು. ಆ ಪ್ರೀತಿನ ಅವರು ಮಿಸ್ ಮಾಡ್ಕೊಂಡು ಇವಾಗ ನಿಮ್ಮ ಜೀವನ ನೀವು ಒಳ್ಳೆ ತರ ಹೊಸ ತರ ಕಟ್ಕೊಂತಾ ಇದ್ದೀರಾ. ಸೊ ಅದು ಅವರಿಗೆ ಅರಿವಾಗಿದೆ. ನಿಮ್ಮನ್ನ ಮಿಸ್ ಮಾಡ್ಕೊಂಡಿರೋದು ತುಂಬಾ ರಿಗ್ರೆಟ್ ಇದೆ. ಆ ತಪ್ಪಿನ ಅರಿವು, ಪಶ್ಚಾತ್ತಾಪ ಎಲ್ಲ ಅವರಿಗೆ ಮೋಸ್ಟ್ಲಿ ಆಗ್ತಾ ಇದೆ. ಮೇ ಬಿ ಬ್ರೇಕಪ್ ಸಿಚುವೇಶನ್ ಅಲ್ಲಿ ತುಂಬಾ ಕಷ್ಟ ಆಗಿತ್ತು ಅನ್ಸತ್ತೆ. ಬಟ್ ಅದು ನೀವು ಅದನ್ನ ಓವರ್ಕಮ್ ಮಾಡ್ಕೊಂಡು ಹೊಸ ಜೀವನನ ಕಟ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಅವರಿಗೆ ಗೊತ್ತಿದೆ. ನಿಮ್ಮನ್ನ ಕಳ್ಕೊಂಡಿರುವಂತ ಅರಿವು ಕೂಡ ಅವ್ರಿಗೆ ಇದೆ. ದಿನ ಮೋಸ್ಟ್ಲಿ ಅದ್ರ ಬಗ್ಗೆ ಕೊರಗು ಕೂಡ ಇವರು ಕೊರಗ್ತಾರೆ ಅಂತ ಅನ್ಸತ್ತೆ. ನೀವು ಮಾಡ್ಕೊಂಡಿರುವಂತ ಫ್ರೆಶ್ ಸ್ಟಾರ್ಟ್ ಆಗಿರ್ಬೋದು, ತುಂಬಾ ಗ್ರೌಂಡೆಡ್ ಆಗಿರುವಂತದ್ದು, ಲಾಂಗ್ ಟರ್ಮ್ ಆಪರ್ಚುನಿಟೀಸ್ ಅಂದ್ರೆ ತುಂಬಾ ಜನಕ್ಕೆ ಮದ್ವೆ ಬಂದು ಚೆನ್ನಾಗಿ ಅಂದ್ರೆ ಫಿನಾನ್ಷಿಯಲಿ ತುಂಬಾ ಸ್ಟೇಬಲ್ ಆಗಿ ಅಥವಾ ತುಂಬಾ ಒಳ್ಳೆ ಫ್ಯಾಮಿಲಿಲಿ ಸೆಟಲ್ ಆಗಿರುವಂತದ್ದು, ಒಳ್ಳೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ಗೆ ನೀವು ಹೋಗಿರುವಂತದ್ದು ಕೂಡ ಇವ್ರಿಗೆ ಗೊತ್ತಿದೆ. ನಿಮಗೆ ಅಬಿಲಿಟಿ ಇತ್ತು ಸ್ಟಾರ್ಟ್ ಮಾಡೋದು, ಸೊ ಹೊಸ ಲೈಫ್ ನ ಬಿಲ್ಡ್ ಮಾಡ್ಬೋದಿತ್ತು. ಮೇ ಬಿ ಪರ್ಸನ್ ಕರೆಕ್ಟ್ ಆಗಿದ್ದಿದ್ರೆ ಈ ಪರ್ಸನ್ ಜೊತೆ ಕೂಡ ಹೊಸ ಲೈಫ್ ನ ಮತ್ತೆ ಸೆಟ್ ಮಾಡ್ಕೋಬೋದಾಗಿತ್ತು. ಬಟ್ ಆ ವ್ಯಕ್ತಿ ಆಪರ್ಚುನಿಟೀಸ್ ನ ಕಳ್ಕೊಂಡಿದ್ದಾರೆ. ಸೊ ಇವಾಗ ಅವರಿಗೆ ತುಂಬಾನೇ ರಿಗ್ರೆಟ್ ಆಗ್ತಿದೆ. ಇದೊಂಥರ ಪಾಸಿಟಿವ್ ಸೈನ್ ತರ ಕಾಣಿಸ್ತಾ ಇದೆ. ನಿಮ್ಮ ಸ್ಟೆಬಿಲಿಟಿ, ನೀವು ಎಷ್ಟು ಲೈಕ್ ನೀವು ಆಗಿ ಅಡ್ವೆಂಚರ್ ಆಗಿ ಲೈಫ್ ತಗೊಂಡ್ ಹೋಗ್ತಾ ಇದ್ದೀರಾ ಅಂಡ್ ಎಷ್ಟು ಚೆನ್ನಾಗಿ ಹೊಸ ಲೈಫ್ ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಕೆರಿಯರ್ ಪರ್ಸನಲ್ ಗೋಲ್ಸ್ ಬಗ್ಗೆ ಎಷ್ಟು ಚೆನ್ನಾಗಿ ನೀವು ಫೋಕಸ್ ಮಾಡ್ಕೊಂಡಿದ್ದೀರಾ ಎಲ್ಲ ಕೂಡ ಇವ್ರಿಗೆ ಗೊತ್ತು. ಡೆಫಿನೆಟ್ಲಿ ವ್ಯಕ್ತಿಗೆ ಈ ಆಪರ್ಚುನಿಟಿ, ಪ್ರೀತಿ ಅಂತ ದೇವ್ರು ಕೊಟ್ ಕೊಟ್ರಲ್ಲ, ಆ ಆಪರ್ಚುನಿಟಿನ ಮಿಸ್ ಮಾಡ್ಕೊಂಡಿದೀನಿ ಅನ್ನೋ ಅರಿವು ತುಂಬಾ ಜಾಸ್ತಿ ಇದೆ ಇವಾಗ. ಮೋಸ್ಟ್ಲಿ ಪರ್ಸನ್ಗೆ ಇವಾಗ ಗೊತ್ತಾಗ್ತಾ ಇದೆ ನಿಮ್ಮನ್ನ ಕಳ್ಕೊಂಡೆ ಅಂತ ಹೇಳಿ. ಒಂಥರ ಬ್ಯಾಡ್ ಡಿಸಿಷನ್ ಅಂತ ಕೂಡ ಅನ್ನಿಸ್ಬೋದು. ಮೇ ಬಿ ನಾನು ತಗೊಂಡಿದ್ದು ಒಳ್ಳೆ ನಿರ್ಧಾರ ಅಲ್ಲ, ತುಂಬಾ ಪೂವರ್ ಆಗಿತ್ತು ನನ್ನ ಡಿಸಿಷನ್. ನಾನು ಈ ವ್ಯಕ್ತಿಯ ಬ್ರೇಕಪ್ ಸಿಚುವೇಶನ್ ಅಲ್ಲಿ ಈ ತರ ನಾನು ನ್ಯೂ ಪಾತ್ ಅಥವಾ ಇವರನ್ನ ಬಿಟ್ಟು ಹೋಗುವಂತ ಕೆಲಸನ ಮಾಡಬಾರ್ದಾಗಿತ್ತು. Because ನಾನು ಆ ಆ ಕ್ಷಣ ತಗೊಂಡಿದ್ ನಿರ್ಧಾರ ಇವತ್ತು ನಾನು ಈ ವ್ಯಕ್ತಿನ ಕಳ್ಕೊಬೇಕಾಗಿತ್ತು ಅಂತ ಕಳ್ಕೊಬೇಕಾಯ್ತು ಅಂತ ಹೇಳಿ ಈ ವ್ಯಕ್ತಿ ರಿಗ್ರೆಟ್ ಮಾಡ್ತಿದ್ದಾರೆ. ಬಟ್ ಇವಾಗ ನೋ ಯೂಸ್, ಮೇ ಬಿ ನೀವು ಮೂವ್ ಆನ್ ಆಗಿರ್ತೀರಾ ಅಂತ ಅನ್ನಿಸ್ತಾ ಇದೆ ನನ್ಗೆ. ಅಂಡ್ ಆಲ್ಸೋ ಇಲ್ಲಿ ಟೆನ್ ಆಫ್ ಸೋರ್ಡ್ಸ್ ಬಂದಿದೆ, ಕಾಣಿಸ್ತಾ ಇದೆಯಾ? ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಈ ಟೆನ್ ಆಫ್ ಸೋರ್ಡ್ಸ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಡೆಫಿನೆಟ್ಲಿ ಎಲ್ಲೋ ಒಂದ್ ಕಡೆ ಈ ಪರ್ಸನ್ ನೀವು ತುಂಬಾ ಮುಂದೆ ಹೋಗಿದ್ದೀರಾ, ಮೂವ್ ಆನ್ ಆಗ್ಬಿಟ್ಟಿದ್ದೀರಾ ಇವಾಗ ಆಲ್ರೆಡಿ. ಈ ಒಂದು ರಿಲೇಶನ್ಶಿಪ್ಗೆ ನ್ಯೂ ಬಿಗಿನಿಂಗ್ ಅನ್ನೋದು ಇಲ್ಲ, ಓಕೆನಾ? ನ್ಯೂ ಬಿಗಿನಿಂಗ್ ಅನ್ನೋದು ಇಲ್ಲ. ಎಲ್ಲೋ ಒಂದ್ ಕಡೆ ಈ ರಿಲೇಶನ್ಶಿಪ್ ಎಂಡ್ ಆಯ್ತೇನೋ, ರೂನ್ಡ್ ಆಗಿದೆ, ಡೆಸ್ಟ್ರಾಯ್ ಆಗಿದೆ, ಮತ್ತೆ ಯೂ ಟರ್ನ್ ಅನ್ನೋದು ಇಲ್ಲ ಈ ರಿಲೇಶನ್ಶಿಪ್ ಅಲ್ಲಿ. ಮತ್ತೆ ನಾನು ಆಲ್ ಆಫ್ ಸಡನ್ ಸ್ಟಕ್ ಆಗ್ಬಿಡ್ತೀನಿ ಮತ್ತೆ ವಾಪಸ್ ಹೋದ್ರೆ. ಅಂಡ್ ಆಲ್ಸೋ ಎಲ್ಲ ಮುಗ್ದಿದೆ ಈ ರಿಲೇಶನ್ಶಿಪ್ ಅಲ್ಲಿ, ಏನು ಇಲ್ಲ, ಆ ತರ ಏನು ನ್ಯೂ ಬಿಗಿನಿಂಗ್ ಮಾಡೋದಕ್ಕೆ ಚಾನ್ಸ್ ಇಲ್ಲ ಅನ್ಸತ್ತೆ. ಸಪರೇಷನ್ ಆಗಿದೆ, ಬ್ರೇಕಪ್ ಆಗಿದೆ, ನಾವು ಕೂಡ ಕ್ಲೋಸ್ ಮಾಡ್ಕೊಂಡಿದೀವಿ, ರೀಕನ್ಸಿಲೇಷನ್ ಅನ್ನೋದು ಎಂಡ್ ಆಗಿದೆ ನಮ್ ಕಡೆಯಿಂದ. ಮೇ ಬಿ ಇಲ್ಲಿ ತುಂಬಾ ಜನಕ್ಕೆ ಮ್ಯಾರೇಜ್ ವರ್ಗೂ ತಗೊಂಡೋಗ್ಬಿಟ್ಟು ಅದು ಕೂಡ ಫೇಲ್ಡ್ ಆಗಿರೋದು, ಮ್ಯಾರೇಜ್ ಟೈಮ್ ಅಲ್ಲಿ ಸಡನ್ ಆಗಿ ಪ್ರಾಬ್ಲಮ್ ಆಗಿ ಸ್ಟಾಪ್ ಆಗಿರೋದು, ಎಂಗೇಜ್ಮೆಂಟ್ಗಳು ಬ್ರೇಕ್ ಆಗಿರುವಂತದ್ದು, ಅದರಿಂದ ಒಂದಷ್ಟು ಹೆಲ್ತ್ ಇಶ್ಯೂಸ್ ಬಂದಿರೋದು, ಎನರ್ಜಿ ಇಲ್ದಂಗ್ ಆಗಿರೋದು, ಹೆಲ್ತ್ ಚಾಲೆಂಜಿಂಗ್ ಆಗಿರೋದು, ಮೆಂಟಲಿ ಸ್ಟಕ್ ಆಗಿರುವಂತದ್ದು, ಇದೆಲ್ಲ ತೋರಿಸ್ತಾ ಇದೆ. ಮೇ ಬಿ ಈ ಸಿಚುವೇಶನ್ ಅವರು ಕೂಡ ಪಾಸ್ ಮಾಡ್ತಾರೆ, ನೀವು ಕೂಡ ಪಾಸ್ ಮಾಡ್ಕೊಂಡು ಹೋಗ್ತೀರಾ. ಆ ವ್ಯಕ್ತಿನ ನೆನಪಿಸ್ಕೊಂಡಾಗ ನಿಮಗೂ ಕೂಡ ಅಯ್ಯೋ ಕಳ್ಕೊಂಡೇನೋ ಅಂತ ಫೀಲ್ ಆಗತ್ತೆ. ಅಟ್ the same time ಆ ವ್ಯಕ್ತಿ ಕೂಡ ಅದೇ ತರ ಫೀಲ್ ಮಾಡ್ತಿದ್ದಾರೆ, ನಿಮ್ಮನ್ನು ಎಲ್ಲೋ ಕಳ್ಕೊಂಡೇನೋ ಅನ್ನೋ ಒಂದು ಫೀಲಿಂಗ್ಸ್ ಅವ್ರಿಗೆ ಇದೆ. ಬಟ್ ಎಲ್ಲೋ ಒಂದ್ ಕಡೆ ನಿಮ್ಮನ್ನ ನೆನಪಿಸ್ಕೊಂಡಾಗ ನಾನೇ ಹಾಳ್ ಮಾಡ್ದೆ ಇದನ್ನ, ಈ ಒಂದು ರಿಲೇಶನ್ಶಿಪ್ ಚೆನ್ನಾಗಿತ್ತು, ಏನೋ ಒಂದು ನೆಟ್ಟಿಗೆ ಡಿಸಿಷನ್ ತಗೊಳಕ್ ತಗೊಂಡೇನೆ ಈ ಒಂದು ರಿಲೇಶನ್ಶಿಪ್ ನ ನಾನೇ ಹಾಳ್ ಮಾಡ್ದೆ, ನನ್ ಕಡೆಯಿಂದಾನೇ ಡೆಸ್ಟ್ರಾಯ್ ಆಗಿದೆ, ನಾನೇ ಎಂಡ್ ಮಾಡ್ಕೊಂಡಿದೀನಿ. ಸೊ ಇದಕ್ಕೆಲ್ಲ ಕಾರಣ ನಾನೇ. ಇದನ್ನ ಒಂದು ಹ್ಯಾಪಿ ಎಂಡಿಂಗ್ ತರ ತಗೊಂಡೋಗ್ಬ ತಗೊಂಡ್ ಹೋಗ್ಬೋದಿತ್ತು, ಹ್ಯಾಪಿನೋ ಸ್ಯಾಡೋ ಏನೋ ಒಂದು, ಬಟ್ ಎಲ್ಲ ನನ್ ಕೈಯಲ್ಲೇ ಇತ್ತು, ಆದ್ರೆ ನಾನೇ ಎಲ್ಲದನ್ನು ಹಾಳ್ ಮಾಡ್ಕೊಂಡೆ. ಇವಾಗ ಮೇ ಬಿ ಈ ಒಂದು ರಿಲೇಶನ್ಶಿಪ್ಗೆ ಮತ್ತೆ ಹೊಸ ಬಿಗಿನಿಂಗ್ಸ್ ತುಂಬಾ ಕಷ್ಟ ಆಗುತ್ತೆ. ಆ ತರ ಆದ್ರೂ ಕೂಡ ತುಂಬಾ ಫೈಟಿಂಗ್ಸ್ ಗಳನ್ನ ನಾನು ಎಕ್ಸೆಪ್ಟ್ ಮಾಡ್ಬೇಕು, ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕಾಗತ್ತೆ, ಅಥವಾ ತುಂಬಾನೇ ಕಾಂಪಿಟೇಷನ್ ಇದೆ, ಅವರು ಅವ್ರ ಲೈಫ್ ಅಲ್ಲಿ ಸೆಟಲ್ ಆಗಿದ್ದಾರೆ ಅಂತ ಮತ್ತೆ ವಾಪಸ್ ಬರ್ತಾರೋ ಇಲ್ಲೋ, ಈ ತರ ಎಲ್ಲ ಮೈಂಡ್ ಅಲ್ಲಿ ಅವ್ರಿಗೆ ಹೋಗ್ತಾ ಇರತ್ತೆ. ಮೇ ಬಿ ಅವ್ರು ಅನ್ಕೊಳ್ತಾರೆ ನನಗೆ ಮೋಸ ಆಯ್ತು ಅಂತ ಹೇಳಿ ಇವಾಗ ಅನ್ನಿಸ್ತಾ ಇದೆ ಅವರಿಗೆ. ಆಕ್ಚುಲಿ ಇವಾಗ ನೋಡೋದಾದ್ರೆ ಆ ವ್ಯಕ್ತಿ ಮಾಡಿ ತಗೊಂಡಿರೋ ಡಿಸಿಷನ್ ಇಂದ ನಿಮಗೆ ಆ ತರ ಆಗಿದ್ದು, ಬಟ್ ಅವ್ರೇನ್ ಅನ್ಕೊಳ್ತಾರೆ ನನಗೆ ಮೋಸ ಆಗಿದೆ, ನಾನೇ ವಿಕ್ಟಮು, ನನಗೆ ಪ್ರಾಬ್ಲಮ್ ಆಯ್ತು, ಅದು ಇವ್ರ ಕಡೆಯಿಂದಾನೇ ಆಗಿದ್ದು, ಅವ್ರು ಸರಿಗಿದ್ದಿದ್ರೆ ನಾನ್ ಯಾಕೆ ಈ ತರ ಡಿಸಿಷನ್ ತಗೊಳ್ತಾ ಇದ್ದೆ ಅಂತ ಹೇಳಿ. ಸೊ ಇವಾಗ ಎಲ್ಲಾ ಬ್ಲೇಮ್ಸ್ನು ನಿಮ್ ಮೇಲೆ ಹಾಕ್ತಾ ಇದ್ದಾರೆ. ಡೆಫಿನೆಟ್ಲಿ ಎಲ್ಲ ಒಂದ್ ಕಡೆ ನ್ಯೂ ಬಿಗಿನಿಂಗ್ ಇಲ್ವೇನೋ ಅನ್ನೋ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಸ್ವೋರ್ಡ್ಸ್. ಓಕೆನಾ, ನಿಮ್ಮನ್ನ ಒಂದು ಕ್ವೀನ್ ತರನೇ ಇವರು ನೋಡ್ತಾ ಇದ್ದಾರೆ. ಡೆಫಿನೆಟ್ಲಿ ಕ್ವೀನ್ ತರ ನೋಡ್ತಾ ಇದ್ದಾರೆ. ಅಂಡ್ ಆಲ್ಸೋ ಇನ್ನು ನಾನು ವಾಪಸ್ ಮತ್ತೆ ಹೋದ್ರೆ ಇನ್ನೇನಪ್ಪಾ, ನಾ ಮತ್ತೆ ಬಂದ್ಯಾ ನನ್ನ ಲೈಫ್ ಮೆಸ್ಅಪ್ ಮಾಡೋದಿಕ್ಕೆ, ಯಾಕೆ ಇವಾಗ ಚೆನ್ನಾಗಿದೆ ಅಲ್ಲ, ಅದಕ್ಕೆ ಮತ್ತೆ ಎಲ್ಲದನ್ನು ಮೆಸ್ಅಪ್ ಮಾಡ್ಬೇಕು ಅಂತ ಆಸೆ ಆಯ್ತಾ, ಅದಕ್ಕೆ ಮತ್ತೆ ಬಂದಿದೀಯಾ ಅಂತ ಹೇಳಿ ಎಲ್ಲಿ ಕ್ವಶನ್ ಮಾಡ್ತಿರೋ ಅಂತ ತುಂಬಾನೇ ಜಾಸ್ತಿ ಹೆದರುತ್ತಾ ಇದ್ದಾರೆ. ಅಂಡ್ ಆಲ್ಸೋ ಆ ವ್ಯಕ್ತಿಗೆ ಬರುವಂತ <clears throat> ಮನ್ಸಿದ್ರು ಕೂಡ ಆ, ಎಲ್ಲೋ ಒಂದ್ ಕಡೆ ಆ, ಮತ್ತೆ ಹೋದ್ರೆ ನನ್ನನ್ನು ಏನ್ ಅನ್ಕೊಳ್ತಾರೋ, ಓಕೆನಾ. ಮತ್ತೆ ಅವರು ಇಂಡಿಪೆಂಡೆಂಟ್ ಆಗಿದ್ದಾರೆ, ಫಿನಾನ್ಷಿಯಲಿ ಸ್ಟೇಬಲ್ ಆಗಿದ್ದಾರೆ, one man run the show ತರ ಆಗಿದೆ ಇವಾಗ. ಅಂಡ್ ಆಲ್ಸೋ ತುಂಬಾನೇ ಸ್ಟ್ರಾಂಗ್ ಪರ್ಸನ್, ತುಂಬಾ ಕ್ಲಿಯರ್ ಆಗಿ ಅವ್ರ ಲೈಫ್ ನ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಥಿಂಕಿಂಗ್ ಸ್ಟೈಲ್ ಚೆನ್ನಾಗಿದೆ, ಅವ್ರ ಏನ್ ಡಿಸಿಷನ್ ತಗೊಂಡಿದ್ರು ಅದು ಚೆನ್ನಾಗಿದೆ. ತುಂಬಾ ಇಂಡಿಪೆಂಡೆಂಟ್ ಆಗಿ ಕ್ಲಾರಿಟಿಯಿಂದ ಜೀವನ ಮಾಡ್ತಾ ಇದ್ದಾರೆ, ತುಂಬಾ ಹಾನೆಸ್ಟಿಯಿಂದ ಕಮ್ಯುನಿಕೇಶನ್ ಮಾಡ್ತಾ ಇದ್ರು, ತುಂಬಾ ಆನೆಸ್ಟ್ ಆಗಿದ್ರು. ಅಂಡ್ ಆಲ್ಸೋ ಒಂಥರ ಏನೋ ಅವ್ರ ಜೊತೆ ಚೆನ್ನಾಗಿತ್ತು ಲೈಫು, ಎಲ್ಲದನ್ನು ನಾನೇ ಹಾಳು ಮಾಡ್ಕೊಂಡೆ, ಇವಾಗ ಮತ್ತೆ ನಾನು ರಿಟರ್ನ್ ಹೋದ್ರೆ ನನ್ ಜೊತೆ ಮತ್ತೆ ಮೆಸಪ್ ಮಾಡೋದಕ್ಕೆ ಬಂದಿದೀಯಾ, ಮೊದ್ಲು ಮಾಡಿದ್ದು ಸಾಲ್ದ ಮತ್ತೆ ಮಾಡ್ತಾ ಇದೀಯಾ, ಮತ್ತೆ ಇನ್ನೇನ್ ಮಾಡ್ಬೇಕು ಅಂತ ಇದೀಯಾ ಅಂತ ಹೇಳಿ ಮತ್ತೆ ಕ್ವಶನ್ ಕೇಳ್ಬೋದು ಅಂತ ಹೇಳಿ ಈ ವ್ಯಕ್ತಿ ತುಂಬಾ ಹಿಂದೇಟ್ ಆಗ್ತಿದ್ದಾರೆ. ಮತ್ತೆ ನಿಮ್ಮನ್ನ ಒಂದು ಸ್ಟ್ರಾಂಗ್ ಆಗಿರುವಂತ ಪರ್ಸನಾಲಿಟಿ ತರ ನೋಡ್ತಾ ಇದ್ದಾರೆ, ಒಂದು ಕ್ವೀನ್ ತರ ನೋಡ್ತಾ ಇದ್ದಾರೆ. ಮತ್ತೆ ನನ್ ಜೊತೆ ಮೆಸ್ಅಪ್ ಮಾಡಕ್ ಬರ್ಬೇಡ, ಆಮೇಲೆ ಹ್ಮ್ ಏನೋ ಒಂದು ತುಂಬಾ ಸ್ಟ್ರಾಂಗ್ ಲಾಯಲ್ ಆಗಿರುವಂತ ಪರ್ಸನ್, ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರುವಂತದ್ದು, ತುಂಬಾ ನಿಮ್ಮ ನೋಡಿದಾಗೆಲ್ಲ ಅವರಿಗೆ ಒಂದು ಸ್ಟ್ರಾಂಗ್ ಎನರ್ಜಿ ಫೀಲ್ ಆಗ್ತಿರತ್ತೆ. ಅಂಡ್ ವಾರ್ನಿಂಗ್ ಕೂಡ, ನಿಮ್ಮ ನೋಡಿದ ತಕ್ಷಣ ಅವ್ರಿಗೆ ಏನೋ ಒಂಥರ ವಾರ್ನ್ ಮಾಡಕ್ ವಾರ್ನ್ ಮಾಡ್ತಾರೆ ನನಗೆ, ಮತ್ತೆ ಇದೇ ತರ ಮಾಡಕ್ ಬಂದಿದ್ಯಾ ಅಂತ ಹೇಳಿ ವಾರ್ನ್ ಮಾಡ್ಬೋದು, ಬೈಬೋದು, ಅಥವಾ ಏನಾದ್ರೂ ಒಂದು ಇದು ಕೊಡ್ತಾರಲ್ಲ, ಏನಂತ ಹೇಳ್ತಾರೆ, ವಾರ್ನಿಂಗ್ ಕೊಡ್ತಾರಲ್ಲ, ಆ ತರ ಕೂಡ ಫೀಲ್ ಮಾಡ್ತಾರೆ. ಮತ್ತೆ ಹೋದ್ರೆ ಜನ್ ಪಾಸಿಟಿವ್ ಆಗಿ ಅವ್ರು ನನ್ನ ಜೊತೆ ಮಾತಾಡಿದ್ರು ಕೂಡ ಡೆಫಿನೆಟ್ಲಿ ಎಲ್ಲ ಒಂದು ವಾರ್ನಿಂಗ್ ಅಂತೂ ಇದ್ದೇ ಇರತ್ತೆ ಅಂತ ಹೇಳಿ ಈ ಪರ್ಸನ್ ಡೆಫಿನೆಟ್ಲಿ ಬೌಂಡ್ರೀಸ್ ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ. And also at the same time ನೀವು ತುಂಬಾ ಬೌಂಡ್ರೀಸ್ ಗಳನ್ನ ಹೇಳ್ಕೊಂಡಿದ್ದೀರಾ, ಅವ್ರನ್ನ ಸದ್ಯಕ್ಕೆ ರೀಚ್ ಆಗೋದಕ್ಕೆ ಬಿಡಲ್ಲ, ಕಮ್ಯುನಿಕೇಟ್ ಮಾಡೋದಕ್ಕೆ ಬಿಡಲ್ಲ. ಡೈರೆಕ್ಟ್ ಆಗಂತೂ ನಿಮ್ಗೆ ಮೀಟ್ ಮಾಡೋದು ಅದೆಲ್ಲ ಆಗೋದಕ್ಕೆ ಚಾನ್ಸೇ ಇಲ್ಲ. ತುಂಬಾ ಚಾಲೆಂಜಿಂಗ್ ಆಗಿರತ್ತೆ. ಮೊದಲು ನಾನು ಅವರ ನಂಬಿಕೆ ಉಳಿಸ್ಕೊಂಡಿಲ್ಲ, ಮತ್ತೆ ಹೋಗಿ ಅವ್ರ ನಂಬಿಕೆ ಉಳಿಸ್ಕೊಳ್ತೀನಿ ಅಂದ್ರೆ ಅದು ಅಸಾಧ್ಯ, ಅವರು ಮತ್ತೆ ನನ್ನನ್ನ ನಂಬೋದಿಲ್ಲ ಅಂತ ಹೇಳಿ ಅವರು ಅವರ ಒಂದು ಮೈಂಡ್ ಅಲ್ಲೇ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಡೆಫಿನೆಟ್ಲಿ ನೀವು ಕೂಡ ಇಲ್ಲಿ ಬೌಂಡ್ರೀಸ್ ನ ಹೇಳ್ಕೊಂಡಿದ್ದೀರಾ, ತುಂಬಾ ಜಾಸ್ತಿ ಬೌಂಡ್ರೀಸ್ ನ ಹೇಳ್ಕೊಂಡಿದ್ದೀರಾ, ತುಂಬಾ ಇಂಡಿಪೆಂಡೆಂಟ್ ಆಗಿದ್ದೀರಾ. ನಿಮ್ಮನ್ನ ನೋಡಿದ್ರೆ ಮೋಸ್ಟ್ಲಿ ಅವ್ರಿಗೆ ಭಯ ಆಗ್ತಿದೆ ಅಂತ ಅನಿಸ್ತಾ ಇದೆ. Because ನೀವು ತುಂಬಾ ಆನೆಸ್ಟ್ ಆಗಿರ್ತೀರಾ, ಸತ್ಯಕ್ಕೆ ಜಾಸ್ತಿ ಬೆಲೆ ಕೊಡೋ ಅಂತವ್ರು ನೀವು. ನಿಮ್ ಲೈಫಲ್ಲಿ ಅವ್ರು ಏನ್ ಮೆಸ್ಅಪ್ ಮಾಡಿದ್ರು ಅಂತ ಗೊತ್ತು ನಿಮಗೆ. ಸೊ ಹಂಗಾಗಿ ತುಂಬಾ ಜಾಸ್ತಿ ಅವ್ರ ಮೇಲೆ ಕಣ್ಣಿಟ್ಟಿದ್ರು ಕೂಡ ನೀವು ಮತ್ತೆ ಬಂದ್ ಏನು ಮಾಡಕ್ ಆಗಲ್ಲ ನೀನು ಅಂತ ಹೇಳಿ ಒಂದು ವಾರ್ನಿಂಗ್ ಸೈನ್ ಕೂಡ ನೀವು ಅವ್ರ ಮೇಲೆ ಪಾಸ್ ಮಾಡ್ತಿರ್ಬೋದು. ಇಲ್ಲೆಲ್ಲ ಒಂದ್ ಕಡೆ ಬರೋ ಮನ್ಸಿದೆ, ಬಟ್ ನಿಮ್ಮ ಎನರ್ಜಿ ಕೂಡ ಅವರನ್ನ ಬ್ಲಾಕ್ ಮಾಡ್ತಾ ಇದೆ. ಅಟ್ the same time ಅವ್ರು ಮಾಡಿರೋ ಅಂತ ಮೆಸ್ಅಪ್ ಅವರಿಗೆ ಸ್ಟಾಪ್ ಮಾಡಿ ನಿಲ್ಸಿದೆ ಇವಾಗ ಸದ್ಯಕ್ಕೆ. ಓಕೆನಾ? ತಪ್ಪಿನ ಅರಿವಾಗಿದೆ, ಎಲ್ಲ ಒಂದ್ ಕಡೆ ಎಂಡಿಂಗ್ ಆಗಿದೆ ಅನ್ನೋದು ಕೂಡ ಗೊತ್ತು, ಆದ್ರೆ ಅವ್ರು ಮಾಡಿರೋ ತಪ್ಪೇ ಇದೆ ಅಲ್ಲ ಅಂತ ಕೂಡ ಅವರಿಗೆ ಗೊತ್ತಿದೆ. ಸೊ ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು ಗೈಸ್. ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ಈ ರೀಡಿಂಗ್ ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ರೀಡಿಂಗ್ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಇನ್ ಕೇಸ್ ನೀವು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until that keep watching triple seven Kannada tarot reading. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು guys. Thank you so much.